ನಮಸ್ತೆ, welcome to YOYO T V Kannada. ಪ್ರತಿ ತಿಂಗಳು ನಮ್ಮ ಜೇಬಿನ ಮೇಲೆ ನೇರ ಪರಿಣಾಮ ಬೀರುವ ಸುದ್ದಿ ಇದು. ಅದರಲ್ಲೂ ಸಿಹಿ ಸುದ್ದಿ ಆಗಿದೆ. ಎಲ್ಪಿಜಿ ಸಿಲಿಂಡರ್ ದರವನ್ನ ಪ್ರತಿ ತಿಂಗಳ ಮೊದಲನೇ ತಾರೀಕು ಪರಿಷ್ಕರಣೆ ಮಾಡಲಾಗುತ್ತದೆ. ಇಂದು ಕೂಡ ದೇಶದ ತೈಲ ಮಾರುಕಟ್ಟೆ ಕಂಪನಿಗಳು ಸಿಲಿಂಡರ್ಗಳ ಹೊಸ ಬೆಲೆಗಳನ್ನ ಬಿಡುಗಡೆ ಮಾಡಿವೆ. ಗ್ರಾಹಕರಿಗೆ ಒಂದು ದೊಡ್ಡ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ವಾಣಿಜ್ಯ ಬಳಕೆಯ ಎಲ್ಪಿಜಿ ಸಿಲಿಂಡರ್ ಬಳಕೆಯಲ್ಲಿ ಬರೋಬ್ಬರಿ ಐವತ್ತೊಂದು ರೂಪಾಯಿಗಿಂತಲೂ ಹೆಚ್ಚು ಇಳಿಕೆಯಾಗಿದೆ. ಹಾಗಾದ್ರೆ ವಾಣಿಜ್ಯ ಸಿಲಿಂಡರ್ನ ಹೊಸ ಬೆಲೆ ಎಷ್ಟು, ಇದರ ಪರಿಣಾಮಗಳೇನು, ಎಲ್ಲೆಲ್ಲಿ ಎಷ್ಟು ಬೆಲೆ ಇದೆ ಅಂತ ಡೀಟೇಲ್ ಆಗಿ ನೋಡೋಣ ಬನ್ನಿ. ಹೌದು, ತೈಲ ಮಾರುಕಟ್ಟೆ ಕಂಪನಿಗಳು ಪ್ರಕಟಿಸಿರುವ ಹೊಸ ದರಗಳು ವಾಣಿಜ್ಯ ಉದ್ದೇಶದ ಎಲ್ಪಿಜಿ ಸಿಲಿಂಡರ್ ಬಳಕೆದಾರರಿಗೆ ದೊಡ್ಡ ಸಂತಸ ತಂದಿದೆ. ಹತ್ತೊಂಬತ್ತು ಕೆಜಿ ತೂಕದ ಸಿಲಿಂಡರ್ಗಳ ಬೆಲೆ ಬರೋಬ್ಬರಿ ಐವತ್ತೊಂದು ರೂಪಾಯಿ ಐವತ್ತು ಪೈಸೆ ಕಡಿಮೆಯಾಗಿದ್ದು, ಇಡೀ ದೇಶಾದ್ಯಂತ ಈ ಹೊಸ ದರಗಳು ಜಾರಿಗೆ ಬಂದಿವೆ. ಇದರಿಂದ ಸಣ್ಣ ಹೋಟೆಲ್, ರೆಸ್ಟೋರೆಂಟ್ ಮತ್ತು ಕ್ಯಾಟರಿಂಗ್ ವ್ಯವಹಾರ ನಡೆಸುವವರಿಗೆ ಮಾಸಿಕ ವೆಚ್ಚದಲ್ಲಿ ದೊಡ್ಡ ಮಟ್ಟದ ಉಳಿತಾಯವಾಗಲಿದೆ. ದೆಹಲಿಯಲ್ಲಿ ಹತ್ತೊಂಬತ್ತು ಕೆಜಿ ಎಲ್ಪಿಜಿ ಸಿಲಿಂಡರ್ ಈಗ ಕೇವಲ ಸಾವಿರದ ಐನೂರ ಎಂಬತ್ತು ರೂಪಾಯಿಗೆ ಲಭ್ಯವಾಗುತ್ತಿದೆ. ಆದರೆ ಇಲ್ಲಿ ಒಂದು ಪ್ರಮುಖ ವಿಷಯವನ್ನ ಸ್ಪಷ್ಟಪಡಿಸಬೇಕಿದೆ. ಈ ದರ ಇಳಿಕೆ ಕೇವಲ ವಾಣಿಜ್ಯ ಉದ್ದೇಶದ ಸಿಲಿಂಡರ್ಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಮನೆಗಳಲ್ಲಿ ಅಡುಗೆಗೆ ಬಳಸುವ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಗೃಹ ಬಳಕೆಯ ಸಿಲಿಂಡರ್ ಬೆಲೆಯಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ತೈಲ ಕಂಪನಿಗಳು ಮಾಡಿಲ್ಲ. ಅದರ ದರ ಮೊದಲಿನಂತೆಯೇ ಸ್ಥಿರವಾಗಿ ಇರಲಿದೆ. ಹಾಗಾಗಿ ಈ ಬೆಲೆ ಇಳಿಕೆಯು ಸಾಮಾನ್ಯ ಗ್ರಾಹಕರು ಅಂದ್ರೆ ಅಡುಗೆ ಮನೆಗಳ ಬಜೆಟ್ ಮೇಲೆ ಯಾವುದೇ ಪರಿಣಾಮ ಬೀರೋಲ್ಲ. ಇನ್ನು ದೇಶದ ಪ್ರಮುಖ ನಗರಗಳಲ್ಲಿ ಈ ವಾಣಿಜ್ಯ ಸಿಲಿಂಡರ್ನ ಹೊಸ ಬೆಲೆಗಳನ್ನ ಮತ್ತಷ್ಟು ವಿವರವಾಗಿ ನೋಡೋದಾದ್ರೆ, ಮುಂಬೈನಲ್ಲಿ ಈಗ ಸಾವಿರದ ಐನೂರ ಮೂವತ್ತೊಂದು ರೂಪಾಯಿ ಐವತ್ತು ಪೈಸೆಗೆ ಸಿಗುತ್ತಿದೆ. ಕೋಲ್ಕತ್ತಾದಲ್ಲಿ ಇದು ಸಾವಿರದ ಆರ್ನೂರ ಎಂಬತ್ನಾಲ್ಕು ರೂಪಾಯಿಗೆ ಇಳಿಕೆಯಾಗಿದೆ. ಇನ್ನು ಚೆನ್ನೈನಲ್ಲಿ ಸಾವಿರದ ಏಳ್ನೂರ ಮೂವತ್ತೆಂಟು ರೂಪಾಯಿ ದರ ಇದೆ. ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಆಗಸ್ಟ್ ತಿಂಗಳಲ್ಲಿ ಹತ್ತೊಂಬತ್ತು ಕೆಜಿ ಸಿಲಿಂಡರ್ ಬೆಲೆ ಸಾವಿರದ ಏಳ್ನೂರ ನಾಲ್ಕು ರೂಪಾಯಿ ಇತ್ತು. ಇಂದಿನಿಂದ ಅದು ಐವತ್ತೊಂದು ರೂಪಾಯಿ ಇಳಿಕೆಯಾಗಿ ಸಾವಿರದ ಆರ್ನೂರ ಐವತ್ಮೂರು ರೂಪಾಯಿಗೆ ಸಿಗುತ್ತಿದೆ. ಈ ಇಳಿಕೆ ಸಣ್ಣ ಪುಟ್ಟ ಹೋಟೆಲ್ ಮಾಲೀಕರಿಗೆ ಒಂದು ದೊಡ್ಡ ರಿಲೀಫ್ ನೀಡಿದೆ. ಈ ಬೆಲೆ ಇಳಿಕೆ ಹೊಸದನ್ನಲ್ಲ, ಬದಲಾಗಿ ಇದೊಂದು ನಿರಂತರ ಪ್ರಕ್ರಿಯೆ. ಕಳೆದ ಕೆಲವು ತಿಂಗಳಿನಿಂದ ವಾಣಿಜ್ಯ ಸಿಲಿಂಡರ್ಗಳ ಬೆಲೆ ನಿರಂತರವಾಗಿ ಇಳಿಕೆಯಾಗುತ್ತಲೇ ಇದೆ. ಕಳೆದ ಜುಲೈನಲ್ಲಿ ಮೂವತ್ತ್ ಮೂರು ರೂಪಾಯಿ ಕಡಿಮೆಯಾಗಿತ್ತು. ಆಗಸ್ಟ್ನಲ್ಲಿ ಬರೋಬ್ಬರಿ ಐವತ್ತೆಂಟು ರೂಪಾಯಿ ಇಳಿಕೆಯಾಗಿದ್ದು, ಆ ಸುದ್ದಿ ಕೇಳಿ ಗ್ರಾಹಕರು ನಿಟ್ಟುಸಿರು ಬಿಟ್ಟಿದ್ರು. ಈಗ ಮತ್ತೆ ಐವತ್ತೊಂದು ರೂಪಾಯಿ ಕಡಿಮೆಯಾಗಿದ್ದು, ಇದು ಒಂದು ದೊಡ್ಡ ಮತ್ತು ಸಕಾರಾತ್ಮಕ ಟ್ರೆಂಡ್ ಆಗಿ ಬದಲಾಗಿದೆ. ಈ ರೀತಿ ಬೆಲೆ ಇಳಿಕೆಯು ನಿರಂತರವಾಗಿ ಮುಂದುವರೆದಿರುವುದು ನಿಜಕ್ಕೂ ಸ್ವಾಗತಾರ್ಹ ಬೆಳವಣಿಗೆ. ಸದ್ಯ ಒಟ್ಟಿನಲ್ಲಿ ಗೃಹ ಬಳಕೆಯ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಸಿಲಿಂಡರ್ ದರಕ್ಕೆ ಬಂದ್ರೆ ಕಳೆದ ಒಂದು ವರ್ಷದಿಂದ ಅದರ ಬೆಲೆಯಲ್ಲಿ ಅಂತಹ ದೊಡ್ಡ ಏರಿಕೆಯಾಗ್ಲಿ ಅಥವಾ ಇಳಿಕೆಯಾಗ್ಲಿ ಕಂಡು ಬಂದಿಲ್ಲ. ಕೆಲವು ತಿಂಗಳುಗಳಿಂದ ಅದರ ದರ ಸ್ಥಿರವಾಗಿದೆ. ಉದಾಹರಣೆಗೆ ದೆಹಲಿಯಲ್ಲಿ ಎಂಟುನೂರ ಐವತ್ಮೂರು ರೂಪಾಯಿ, ಮುಂಬೈನಲ್ಲಿ ಎಂಟುನೂರ ಐವತ್ತೆರಡು ರೂಪಾಯಿ ಐವತ್ತು ಪೈಸೆ ಮತ್ತು ಬೆಂಗಳೂರಿನಲ್ಲಿ ಎಂಟುನೂರ ಐವತ್ತೈದು ರೂಪಾಯಿ ಐವತ್ತು ಪೈಸೆ ದರ ಇದೆ. ಈ ಸ್ಥಿರ ದರ ಕೂಡ ಕುಟುಂಬಗಳ ಬಜೆಟ್ ಪ್ಲಾನ್ ಮಾಡಲು ಸಹಾಯ ಮಾಡಿದೆ. ಒಟ್ಟಿನಲ್ಲಿ ಈ ಬೆಲೆ ಇಳಿಕೆ ಸಣ್ಣ ವ್ಯಾಪಾರಿಗಳು ಮತ್ತು ವಾಣಿಜ್ಯ ಉದ್ಯಮಗಳಿಗೆ ಆರ್ಥಿಕವಾಗಿ ದೊಡ್ಡ ಬೆಂಬಲ ನೀಡಿದಂತಾಗಿದೆ. ಈ ವಾಣಿಜ್ಯ ಬಳಕೆ ಸಿಲಿಂಡರ್ ದರ ಇಳಿಕೆಯ ಪ್ರವೃತ್ತಿ ಇದೇ ರೀತಿ ಮುಂದುವರಿಲಿ ಅಂತ ನಾವು ಆಶಿಸೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.